ಅಂದರೆ ನನಗೊಂದು ಅನಿಸುತ್ತೆ, ಹುಡುಗೀರು ಅಂತ ಹೇಳಿದ ತಕ್ಷಣ ಆಮೇಲೆ ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ತುಂಬ ಚೆನ್ನಾಗಿದ್ದಾಗ, ಹೈಫೈ ಇದ್ದಾಗ, ನಾವು ಯಾವಾಗಲೂ ಸಹ ಹೈಫೈಯಲ್ಲೇ ನಾವು ಹೋಗಬೇಕು, ಹೈಫೈ ಲೈಫ್ನ ಲೀಡ್ ಮಾಡಬೇಕು, ನಾವು ಮುಂದೆ ಅಷ್ಟು ಹೈಫೈ ಆಗಿರಬೇಕು, ಇನ್ನೊಂದಷ್ಟು ಜಾಸ್ತಿ ಇರಬೇಕು ಅಂತೆಲ್ಲ ಸಾಮಾನ್ಯವಾಗಿ ಇರುತ್ತೆ. ಬಟ್ ಈ ಚೇಂಜ್ ಓವರ್ ಹೇಗೆ? ಹೈಫೈಲಿದ್ರಿ, ಸಡನ್ನಾಗಿ ಇವಾಗ ಒಂದು ಆರು ತಿಂಗಳು, ಒಂದು ವರ್ಷ, ಎರಡು ವರ್ಷದಿಂದ ಈ ಥರ ಬಂದಿದ್ದೀರ ಈ ಸಿಚುವೇಶನ್ಗೆ. ಸೊ ಹೇಗಿತ್ತು ಆ ಚೇಂಜ್ ಓವರ್? ಯಾಕಂದರೆ ಒಬ್ಬ ಮನುಷ್ಯನಿಗೆ ಚೇಂಜ್ ಓವರ್ ಆದಾಗ ಆ ಸಿಚುವೇಶನ್ನ ಹ್ಯಾಂಡಲ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ಅಥವಾ ಬದುಕೋಕೆ ಕಷ್ಟ ಆಗುತ್ತೆ.
ನನ್ನ ಒಂದು ನೀವು ಹೇಳ್ತಿರೋದು ಸರಿ. ನನ್ನ ಒಂದು ವೈಯಕ್ತಿಕವಾದ ಕಾರಣಗಳಿದೆ. ನಾನು ಮೃಷ್ಟಾನ್ನ ಭೋಜನವನ್ನು ಸದ್ಯಕ್ಕೆ ಮಾಡ್ತಾ ಇರಬಹುದು, ಮಾಡ್ತಾ ಇಲ್ಲ. ಆದರೆ ನಾನು ಎರಡು ರೊಟ್ಟಿ ತಿನ್ಕೊಂಡೆ ತುಂಬ ಖುಷಿಯಾಗಿದ್ದೀನಿ. ಯಾಕೆಂದರೆ ನೀವು ಒಂದು ನಾನು ಹೇಳ್ದಂಗೆ ಜೀವನ ನಿಮ್ಗೆ ಹೇಗೆ ಹೇಳ್ಕೊಡುತ್ತೆ ಅಂತ ಅಂದರೆ, ಒಂದಷ್ಟು ಅನುಭವಗಳಾದಮೇಲೆ ನಿಮಗೆ ಜೀವನದ ಅರ್ಥ ಗೊತ್ತಾಗುತ್ತೆ. ನನಗೊಂದು ಸ್ವಲ್ಪ ಲೇಟಾಗಿ ಗೊತ್ತಾಯಿತು. ನಂಗೆ ಮುಂಚೆ ಗೊತ್ತಾಗಿದ್ರೆ ನಾನು ಮೋಸ್ಟ್ಲಿ ಈ ದಾರಿಗೆ ಮುಂಚೆನೇ ಎಳೀತಾ ಇದ್ದೆ.
ಓಕೆ.
ನಂದು ಒಂದು ಪರ್ಸ್ನಲ್ ರೀಸನ್ಸು ಇದೆ, ನಾನು ಏನಕ್ಕೆ ಈ ದಾರಿಯಲ್ಲಿ ಬಂದೆ, ನನಗೆ ಯಾವ ಒಂದು ಕಾರಣಗಳಿಂದ ನಾನು ವಿವಶವಾದೆ ಈ ದಾರಿಗೆ ಬರೋಕ್ಕೆ ಅಂತ. ಆದರೆ ನಾನು ಆ ಭಗವಂತನಿಗೆ ತುಂಬ ಧನ್ಯವಾದಗಳು ಹೇಳ್ತೀನಿ. ಯಾಕೆ ನನಗೆ ಇವತ್ತು ಆ ಎಲ್ಲ ಒಂದು ಡೀಪ್ ಸಿಚುವೇಶನ್ಸ್ ಅರ್ಥ ಆಗ್ತಾ ಇದೆ. ನಾನು ಯಾರ ಜೊತೇಲಿ ನಿಲ್ಲಬೇಕು, ನಾನು ಯಾರಿಗೆ ಓಡಾಡಬೇಕು, ನಾನು ಯಾರಿಗೆ ಹೆಲ್ಪ್ ಮಾಡಬೇಕು ಅಂತ ನನಗೆ ಇವಾಗ ಅದು ಟೋಟಲಿ ಗೊತ್ತಾಗಿದೆ. ಸೊ ಅದಕ್ಕೆ ನನಗೊಂಥರ ತೃಪ್ತಿ ಮತ್ತು ಒಂದು ಸಂತೋಷ ಕೂಡ. ನಾನು ಇವ್ರ ಜೊತೆ ತುಂಬ ಖುಷಿಯಾಗಿದ್ದೀನಿ, ಈ ತಾಯಿಂದ್ರ ಜೊತೆ, ಅಕ್ಕಂದ್ರ ಜೊತೆ, ಆ ಮಕ್ಳ ಜೊತೆ. ಇದು ಹೋರಾಟ ಅಲ್ಲಿ ಅಲ್ಲೋಗಿ ಅಲ್ಲಿ ಅವ್ರ ಜೊತೆ ಕೂತ್ಕೊಳ್ಳೋದು, ಮಾತಾಡ್ಸೋದು, ಬರೋದು ನನಗಿದು ತುಂಬ ಇಷ್ಟ ಆಗ್ತಾ ಇದೆ ಹೇಳಬೇಕು ಅಂದರೆ.
ಅಪ್ಪ ಅಮ್ಮ ಫ್ಯಾಮಿಲಿ ಸಪೋರ್ಟ್ ಹೇಗಿದೆ? ಯಾಕಂದರೆ ಮಗಳು ಇಷ್ಟು ಹೈಫೈ ಆಗಿ ಬೆಳೆದು ಈಗ ಸಮಾಜ ಸೇವೆ, ಸೋಷಿಯಲ್ ಸರ್ವಿಸ್ ಎಲ್ಲ ಓಕೆ, ಬಟ್ ಅಲ್ಲೇ ಲೈಫ್ ಲೀಡ್ ಮಾಡೋದು ಅದೇ ನನ್ನ ಲೈಫು ಅಂತ ಹೋದಾಗ ಅಪ್ಪ ಅಮ್ಮ ಅಂತ ಆ್ಯಸ್ ಅ ಅಪ್ಪ ಅಮ್ಮ ಆಗಿ ಒಂದು ಯೋಚನೆ ಮಾಡ್ತಾರಲ್ಲ, ಸೊ ಅವ್ರ ಸಪೋರ್ಟ್ ಹೇಗಿದೆ?
ಜನರ ಸೇವೆ ಮಾಡಬೇಕು ಅಂತ ಅಂದರೆ ನೀವು ಜನರ ಮಧ್ಯದಲ್ಲಿ ಇದ್ಬಿಟ್ಟು ಸೇವೆ ಮಾಡಬೇಕು ಅಲ್ವಾ? ಅದು ನೀವು ಬೇರೆ ಕಡೆಯಿಂದ ನಿಂತು, ಇವಾಗ ದೊಡ್ಡವರು ಅವರಾಗವರೇ ಜಗಳ ಮಾಡಿಕೊಂಡು ಅವರಾಗವರೇ ಅಂಡರ್ಸ್ಟ್ಯಾಂಡಿಂಗ್ ಬಂದು ಅವರಾಗವರೇ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊತಾರೆ. ಆದರೆ ನಮ್ಮ ಸಾಮಾನ್ಯ ಜನರು ಅವ್ರ ಪ್ರಾಬ್ಲಮ್ ನೀವು ಸಾಲ್ವ್ ಮಾಡಬೇಕು ಅಂತ ಅಂದರೆ ಅವ್ರ ಮಧ್ಯದಲ್ಲೇ ಇದ್ದು ನೀವು ಹೋರಾಟ ಮಾಡಬೇಕು. ಅದಕ್ಕೆ ಈ ಜನರಿಗೆ ನಾನು ಹೇಗೆ ಹೋರಾಟ ಮಾಡಲಿ ಅಲ್ವಾ, ನೀವು ಹೇಳ್ದಂಗೆ.
ಹೌದು.
ಸೊ ಅದಕ್ಕೆ ಅಲ್ಲೇ ಇದ್ದು ನಾನು ಹೋರಾಟ. ಇವಾಗ ನಾನು ಹೇಳಬೇಕು ಅಂತ ಅಂದರೆ ಜನರಿಂದನೇ ಎಲ್ಲ ಒಂದು ನಮ್ಮ ದೇಶಕ್ಕೆ. ಇವಾಗ ಯಾರೋ ಒಬ್ರು ರಾಜಕಾರಣಿ ಬೆಳಿಬೇಕು ಅಂತ ಅಂದರೆ ಅದಕ್ಕೆ ಯಾರು ಶಕ್ತಿ ಕೊಡ್ತಾರೆ? ಜನರೇ ಇವಾಗ ಮತ ನೀಡಬೇಕಲ್ವ?
ಜನ.
ಜನರೇ ಆ ನಿರ್ಧಾರ ತೊಗೊಳ್ತಾರೆ, ಆ ಚಾಯ್ಸ್ ಮಾಡಿ ಅವ್ರಿಗೋಗಿ ಮತ ನೀಡಿ ಅವರು ಆ ರಾಜಕಾರಣಿಗೆ ಶಕ್ತಿ ತುಂಬ್ತಾರೆ, ಅವ್ರಿಗೆಲ್ಲ ಒಂದು ಪವರ್ ಕೊಡ್ತಾರೆ. ಇವತ್ತು ನಾನು ನಿಮ್ಮ ಮುಂದೆ ಹೇಗೆ ಏನು ಕೂತಿದ್ದೀನಿ? ನಾನು ಆ ಹೈಫೈ ಲೈಫಲ್ಲಿದ್ರೆ ಕೂತಿರ್ತಿದ್ನ? ಇಲ್ಲ. ನಾನೊಂದು ಕೆಲಸಗಳನ್ನ ನೋಡಿ ನೀವು ಏನೋ ಒಂದು ಕಡೆ ನಿಮ್ಗೆ ಭಾವನೆ ಬಂತು, ಇಲ್ಲ ಅಪ್ಪ ಏನೋ ಒಂದು ಮಾತಾಡಿಸ್ಬೇಕು ಇವ್ರನ್ನ ಅಂತ ನಾನು ಇಲ್ಲಿ ಕರೆದಿ. ಅದು ನಿಮ್ಮ ಪ್ರೀತಿ, ನಂಬಿಕೆ, ವಿಶ್ವಾಸ. ಆ ಪ್ರೀತಿ ವಿಶ್ವಾಸ ಜನ ನನ್ನ ಮೇಲೆ ಇಟ್ಟಿದ್ದಾರೆ, ಅದಕ್ಕೆ ನಾನು ಇಲ್ಲಿ ಕೂತಿದ್ದೀನಿ. ಮುಂದೆ ನನಗೆ ಎಲ್ಲಿ ತಲುಪಿಸ್ಬೇಕು ನನಗನ್ಸುತ್ತೆ ಜನರೇ ನನ್ನ ತಲುಪಿಸ್ತಾರೆ. ಯಾಕೆಂದರೆ ಅವರಲ್ಲೇ ಆ ಒಂದು ಅರ್ಹತೆ ಮತ್ತು ಶಕ್ತಿ ಇರೋದು. ಅವ್ರಿಗೆ ಗೊತ್ತು ಯಾವ್ದು ಸರಿ. ನಾನು ಇವಾಗ ಮಾತು ಎಷ್ಟೊಂದು ಸಮಸ್ಯೆಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ, ಅದು ನಾನು ಬರೀ ಅದು ಆ ಥರ ಸಮಸ್ಯೆಗಳ ಮೇಲೆ ಬೆಳಕು ಹಾಕ್ಬೋದಷ್ಟೆ. ಆದರೆ ಅದು ಸರಿನಾ ತಪ್ಪಾ, ಅದು ಬೇಕಾ ಬೇಡವಾ, ಅದು ಜನರ ನಿರ್ಧಾರ, ಅವ್ರು ನಿರ್ಧಾರ ಮಾಡ್ತಾರೆ. ಸೊ ನನಗನ್ಸುತ್ತೆ ಬೆಟರ್ ನಾವು ಅವ್ರ ಕೈಯಲ್ಲೇ ಆ ವಿಷಯನ ಬಿಡೋದು.